ಅಲ್ಲ ಈ ವಿಶೇಷ ಕಾರ್ಯಪಡೆ ಬಹಳ ದಿವಸದಿಂದ ಇದನ್ನು ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದು ನಮಗೆ ಇದರ ಅಗತ್ಯ ಅದು ಅಗತ್ಯದ ಬಗ್ಗೆ ನಾನಾಗಲೇ ವಿವರಣೆ ಮಾಡಿದ್ದೇನೆ ಇಲ್ಲಿ ಶಾಂತಿ ಕಾಪಾಡಬೇಕು ಅನ್ನೋದು ಅಷ್ಟೇ ಉದ್ದೇಶ ನಮಗೆ ಅದನ್ನು ಒಳ್ಳೆಯ ರೀತಿಯಲ್ಲಿ ಒಂದು ಸೌಹಾರ್ದಯುತವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡಿದೋ ಅನೇಕ ಸಂದರ್ಭದಲ್ಲಿ ಅದು ಆಗಲಿಲ್ಲ ಅದು ಬೈ ಫೋರ್ಸ್ ಆದರೂ ಮಾಡಬೇಕಾಗ್ತದೆ ಅದರ ಜೊತೆಗೆ ಅಂಥೇಳಿ ಇವತ್ತು ಈ ಕಾರ್ಯಪಡೆ ಒಂದು ಸಿಂಬಾಲಿಕ್ಕಾಗಿ ನಾವು ಇದನ್ನು ರಚನೆ ಮಾಡಿದ್ದೇವೆ ನನಗೆ ವಿಶ್ವಾಸ ಇದೆ ಇದರ ಹೆಚ್ಚಿಗೆ ಉಪಯೋಗ ಬರಬಾರ್ದು ಇಲ್ಲಿ ಬರೋದಿಲ್ಲ ಅಂತ ಹೇಳಿ ಅನಿಸುತ್ತೆ ಯಾಕೆಂದರೆ ಜನ ಅರ್ಥ ಮಾಡಿಕೊಂಡ್ರೆ ಇದರ ಅಗತ್ಯತೆ ಕಡಿಮೆ ಆಗ್ತದೆ ಅದರಿಂದ ಇವತ್ತು ಏನು ಲಾಂಚ್ ಮಾಡಿದ್ದೀವಿ ಇದು ಅವರ ಕೆಲಸ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಮ್ಯಾಂಡೇಟ್ ಏನಪ್ಪ ಅಂತ ಹೇಳಿದರೆ ಶಾಂತಿ ಕಾಪಾಡಬೇಕು ಅಂತ ಅದಕ್ಕೆ ಏನೇನು ಕ್ರಮ ತೊಗೋಬೇಕೋ ಅವರಿಗೆಲ್ಲ ನಾವು ಡಿಫೈನ್ ಮಾಡಿದ್ದೇವೆ ಅದನ್ನು ಅವ್ರು ಮಾಡ್ತಾರೆ ಈಗ ಮೂರು ಜಿಲ್ಲೆ ಇಲ್ಲ ಅದು ವಿಸರ್ಜನೆ ಮಾಡೋದಿಲ್ಲ ಅದನ್ನು ಕಡಿಮೆ ಮಾಡಿದ್ದೇವೆ ಯಾಕೆಂದರೆ ಅದರ ಅಗತ್ಯತೆ ಸದ್ಯಕ್ಕಿಲ್ಲದೆ ಇದ್ದರೂ ಕೂಡ ಯಾವುದಾದ್ರೂ ಸಂದರ್ಭದಲ್ಲಿ ಬೇಕಾದರೆ ಅಗತ್ಯತೆ ಬಂದರೆ ಅದನ್ನು ನಾವು ಡಿಸ್ಮ್ಯಾಂಟಲ್ ಮಾಡೋದು ಬೇಡ ಅಂತ ಇಟ್ಟಿದ್ದೇವೆ ಸರಿಗ ನಕ್ಸಲ್ ಮುಕ್ತ ಅಂತ ರಾಜ್ಯ ಅಂತ ಮಾಡಿದ್ರು ಕೂಡ ಕೆಲವು ಕಡೆ ಆ ಥರದ ಸನ್ನಿವೇಶಗಳು ಬರಬಹುದು ಅನ್ನೋ ಒಂದು ಆತಂಕ ಕೂಡ ಇದು ನಕ್ಸ ನಕ್ಸಲ್ ಇಲ್ಲ ಯಾಕೆಂದರೆ ಬೇರೆ ಬೇರೆ ರಾಜ್ಯದಲ್ಲಿ ಇದೆ ಒರಿಸ್ಸಾದಲ್ಲಿದೆ ಅಸ್ಸಾಂನಲ್ಲಿದೆ ಆ ಕಡೆ ಎಲ್ಲ ಆ ಭಾಗದಲ್ಲೆಲ್ಲ ಇದೆ ಅದರಿಂದ ಅಲ್ಲಿಂದ ಈ ಈ ಭಾಗಕ್ಕೆ ಬರುವಂಥ ಸಾಧ್ಯತೆಗಳು ಅನೇಕ ಸಂದರ್ಭದಲ್ಲಿ ಆಗಿದ್ದಾವೆ ಹಿಂದೆ ಅಲ್ಲ ಅದು ಆಗಬಾರ್ದು ಒಂದು ಒಂದು ವೇಳೆ ಬಂದರೆ ಅದಕ್ಕೆ ನಾವು ತಯಾರಿರಬೇಕು ಅಂತೇಳಿ ನಾವು ಒಂದಷ್ಟು ಪಡೆಯನ್ನು ಹಾಗೆ ಇಟ್ಕೊಂಡಿದ್ದೇವೆ ಈಗ ಇಲ್ಲಿ ರೆಹಮಾನ್ ಕೊಲೆ ಪ್ರಕರಣ ಅಥವಾ ಅಶ್ರಫ್ ಈ ಎರಡೂ ಕೊಲೆ ಪ್ರಕರಣದಲ್ಲಿ ಅಲ್ಲಿ ಯಾಕೆ ಯಾವ ಉದ್ದೇಶದಿಂದ ನಡೆಸಲಾಗಿದೆ ಮತ್ತು ಅಲ್ಲಿ ಮೋಟಿವೇನಿತ್ತು ಅಂತ ಇನ್ನೂ ಅಂತ ಇನ್ನೂವರೆಗೂ ಇದ್ದಾರೆ ಅಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆಯಲ್ಲ ಇನ್ವೆಸ್ಟಿಗೇಷನ್ನು ಒಂದು ದಿವದಲ್ಲಿ ಒಂದು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಮುಗಿದೋಗೋದಿಲ್ಲ ಹೋಗೋದಿಲ್ಲ ಅದಕ್ಕೆ ನಾವು ಬುಡಕ್ಕೆ ಹೋಗಬೇಕಲ್ಲ ಇದರ ಎಲ್ಲಿಂದಾಯಿತು ಯಾರು ಇದರ ಹಿಂದೆ ಇದ್ದಾರೆ ಅದನ್ನೆಲ್ಲ ನಾವು ತಿಳ್ಕೊಬೇಕಾದ್ರೆ ಇನ್ವೆಸ್ಟಿಗೇಷನ್ ಭಾಳ ಥರ ಇನ್ವೆಸ್ಟಿಗೇಷನ್ ಆಗಬೇಕು ಅದನ್ನು ಮಾಡ್ತಾ ಇದ್ದಾರೆ ಯಾಕಂದರೆ ಒಂದು ಪರ್ಸನಲ್ ರೈವಲ್ರಿಯಿಂದ ಆಗಿದೆ ಇನ್ನೊಂದು ಕಡೆ ಅದು ಕೋಮುದ್ವೇಷದಿಂದ ಆಗಿದೆ ಯಾವುದು ಇದ್ರ ಗೊತ್ತಿಲ್ಲ ನಮಗೆ ನಮಗೀಗ ಏನು ಹೇಳಕ್ಕೆ ಬ ತನಿಖೆ ವರದಿ ಬರೋವರೆಗೂ ಪರ್ಸನಲ್ ರೈವಲ್ರಿಯಿಂದ ಆಗಿದೆಯಾ ಕೋಮುದ್ವೇಷದಿಂದ ಆಗಿದೆಯಾ ಏನನ್ನು ನಾವು ಹೇಳೋಕ್ಕಾಗೋದಿಲ್ಲ ವರದಿ ಬಂದ ಮೇಲೆ ಅದನ್ನು ನಾವು ಹೇಳ್ಬೋದು ಈಗ ಸುಭಾಷ್ ಶೆಟ್ಟಿ ಅಲ್ಲ ನಾವು ಮ್ಯಾಂಡೇಟಿವ್ ಅವ್ರದ್ದು ತಗೊಳ್ಳೋದಕ್ಕೆ ಅವರಿಗೆ ಅಧಿಕಾರ ಇದೆ ಅವರು ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಅದರಿಂದ ಅವರಿಗೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಇದೆ ಅದು ಕೇಳಿಲ್ಲ ಎನ್ ಎನ್ ಐ ಅವರು ಕೇಳಿಲ್ಲ ನೀವು ಏನಾದರೂ ಕೊಡ್ತೀರ ನೋಡೋಣ ನಮ್ಮ ನಮ್ಮ ಪೊಲೀಸ್ನವರು ಸಮರ್ಥರಿದ್ದಾರೆ ಸಮರ್ಥರಿಲ್ಲ ಅಂತ ಅಲ್ಲ ಅವರು ಅವರೇನು ಎನ್ ಐ ಎನ್ನುವರು ಕೇಳಿದ್ದಾರೆ ಅವರು ಸ್ಪೆಸಿಫಿಕ್ಕಾಗಿ ಆ ಕೇಸ್ ಯಾಕೆ ಕೇಳಿದ್ದಾರೆ ಗೊತ್ತಿಲ್ಲ ನನಗೆ ಆದರೆ ನಮ್ಮ ಪೊಲೀಸು ಇನ್ವೆಸ್ಟಿಗೇಷನ್ ಮಾಡೋದ್ರಲ್ಲಿ ಕೂಡ ಸಮರ್ಥರಿದ್ದಾರೆ ಮಾಡ್ತಾರೆ ಸರ್ ಈಗ ಈ ರೆಹಮಾನ್ ಕೇಸ್ ಮತ್ತು ಅಶ್ರಫ್ ಕೇಸನ್ನು ಎಸ್ ಐ ಟಿ ರಚನೆ ಏನಾದರೂ ಮಾಡ್ತೀವಿ ಇಲ್ಲ ಈಗ ನಾವು ಏನು ತನಿಖೆ ನಡೀತಾ ಇದೆ ಅಗತ್ಯತೆ ಬಿದ್ದರೆ ಇನ್ನೂ ಹೆಚ್ಚು ತೀವ್ರವಾಗಿ ಮಾಡ್ತೇವೆ ಸರ್ ಈಗ ಈ ಜಾತಿ ಗಣತಿ ವಿಚಾರದಲ್ಲಿ ಜಾತಿ ಗಣತಿ ವಿಚಾರದಲ್ಲಿ ಈಗ ಮರು ಈಗ ಒಂದು ಕಡೆಯಿಂದ ಜಾತಿ ಗಣತಿಯ ಸರ್ವೆ ಮರು ಸರ್ವೆ ಈಗ ಮತ್ತೆ ಇದು ಕೊಡ್ತಾ ಇರುವಂಥದ್ದು ಇದೆಲ್ಲ ಒಂದು ಕಡೆ ಮತ್ತೆ ಎರಡು ಮೂರು ಕಾರಣಗಳಿದ್ದಾವೆ ಒಂದು ಅನೇಕ ಸಮುದಾಯಗಳು ಅವರ ಧ್ವನಿಯನ್ನ ಎತ್ತಿದವು ನಮ್ಮ ಸಮುದಾಯ ನಮ್ಮ ಜಾತಿ ಕಡಿಮೆಯಾಗಿದೆ ಹೆಚ್ಚಾಗಿದೆ ನಾವು ನಿರೀಕ್ಷಿಸಿದ ಮಟ್ಟಕ್ಕೆ ಆ ಸಂಖ್ಯೆ ಇಲ್ಲ ಅಂತಕ್ಕಂಥ ಮಾತನ್ನು ಅನೇಕ ಜನ ಅನೇಕ ಸಮುದಾಯಗಳು ಸರ್ಕಾರದ ವಿರುದ್ಧವಾಗಿ ಮಾತಾಡಿದರು ಅದರ ಜೊತೆಗೆ ಈ ಒಂದು ನಾವೇನು ಕಾಂತರಾಜು ಅಥವಾ ಜಯಪ್ರಕಾಶ್ ಹೆಗಡೆ ಈ ಕಮಿಷನ್ನವರು ಕೊಟ್ಟಂಥ ವರದಿಯಲ್ಲಿ ಬಂದಿರತಕ್ಕಂಥ ಡೇಟಾ ಹತ್ತು ವರ್ಷ ಹಳೆಯದು ಆ ಹತ್ತು ವರ್ಷದಲ್ಲಿ ಜನಸಂಖ್ಯೆ ಸ್ವಾಭಾವಿಕವಾಗಿ ಜಾಸ್ತಿ ಆಗಿದೆ ಅದು ಕೂಡ ಸೇರಬೇಕಲ್ಲ ಹಾಗಾಗಿ ಇದನ್ನು ಕೂಡ ಲೆಕ್ಕಕ್ಕೆ ತಗೊಳ್ಳಿ ಅಂಥೇಳಿ ಅನೇಕ ಜನ ಸಲಹೆ ಮಾಡಿದರು ಅದರ ಜೊತೆಗೆ ನಮ್ಮ ಹೈಕಮಾಂಡ್ನವರು ಕೂಡ ಇದನ್ನು ಮಾಡುವಾಗ ಸರಿಯಾಗಿ ಮಾಡಿ ಹಾಗೆ ಅಂತೇಳಿ ಹೇಳಿದರು ಅಂಥೇಳಿ ನಾವು ಸಂಪುಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ತೀರ್ಮಾನ ತಗೊಂಡಿದ್ದೇವೆ ಇದನ್ನು ರೀಸರ್ವೆ ಮಾಡಬೇಕು ಪುನರ್ ವಿಮರ್ಶೆ ಮಾಡಿ ಪುನರ್ ಸರ್ವೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದೆ ಸರ್ಕಾರ ಅದಕ್ಕೆ ಒಂದು ನಿಗದಿನೂ ಕೂಡ ಸಮಯವನ್ನು ನಿಗದಿನೂ ಮಾಡ್ತಾರೆ ಆ ಸಮಯದ ಒಳಗಾಗಿ ಇದನ್ನು ಮಾಡಬೇಕು ಅಂತ ಯಾವ ಒಂದು ವಿನಂತಿ ಸರ್ಕಾರದ ವತಿಯಿಂದ ಏನು ಅಂತೇಳಿದರೆ ಯಾವ ಸಮುದಾಯಕ್ಕೆ ಆತಂಕ ಇದೆ ಯಾವ ಸಮುದಾಯಕ್ಕೆ ನಮ್ಮ ನಮ್ಮ ಜಾತಿ ಸರಿಯಾಗಿ ಅವರು ಎನ್ಯುಮರೇಟ್ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ಇದೆ ಅವರು ಈಗ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅದನ್ನು ಮಾಡಿಕೊಳ್ಬೇಕು ಅಂತ ಹೇಳಿ ನಾನು ಜನ ಸಮುದಾಯದಲ್ಲಿ ವಿನಂತಿ ಮಾಡ್ತೀನಿ ಅಲ್ಲ ಇವರು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಹೋಗೋದಲ್ಲ ಈಗ ದಿಸ್ ಇಸ್ ನಾಟ್ ಅನ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ದಿಸ್ ಇಸ್ ಎ ಸ್ಟ್ರೈಕಿಂಗ್ ಫೋರ್ಸ್ ಎಲ್ಲಿಯಾದರೂ ಆ ರೀತಿ ಆದರೆ ಅವ್ರನ್ನ ಹಿಡಿದು ಅವ್ರ ಮೇಲೆ ಕೇಸ್ ಹಾಕಿ ಏನೆಲ್ಲ ಮಾಡಬೇಕು ಮಾಡ್ತಾರೆ